ಭಾರತದ ನೀತಿ ಆಯೋಗ ಏನು ಹೇಳಿದೆ ಅಂದರೆ, ಮಾರ್ಗಸೂಚಿಗಳಂತೆ S C S C P T S P ಅನುದಾನವನ್ನು
ಚಲೋ ತೊಗೊಳತ್ತಾರ. ಇದೊಂದು ತಗೊಳ್ಳಿ, ಇದೊಂದು ತಗೊಳ್ಳಿ, ನಾ ಆಮೇಲೆ ಬರ್ತೀನಿ.
ಏನಾದ್ರು ಚರ್ಚೆ ಇದೆಯಾ?
ವಿವಿಧ ಇಲಾಖೆಗಳ ಸಾಮಾನ್ಯ ಯೋಜನೆಗಳಲ್ಲಿ
ಇದು ಚರ್ಚೆ ಇದೆಯಾ ಇದಕ್ಕೆ?
ಇಲ್ಲ, ಕಾಲ್ ಮಾಡ್ತಾರೆ, ಹೇಳಿಬಿಡಿ
ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ
ಎಷ್ಟು ನಿಮಿಷ?
ಎರಡು ನಿಮಿಷ, ಎರಡು ನಿಮಿಷ.
ಶೇಕಡಾವಾರು ಅನುದಾನ ಹಂಚಿಕೆ ಮಾಡಲು ತಿಳಿಸಲಾಗಿರುತ್ತದೆ. ನೀತಿ ಆಯೋಗ S C P T S P ಹಣನ ಯೋಜನೆಗಳನ್ನು ಮಾಡುವಾಗ ಆ ಯೋಜನೆಯಲ್ಲಿ ಇರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನಸಮುದಾಯ ಎರಡು ಸಾವಿರದ ಹನ್ನೊಂದನೇ ಸೆನ್ಸಸ್ ಪ್ರಕಾರ ಏನಿದೆ ಅವರಿಗೆ ಮಾತ್ರ ಬಳಸಬೇಕು ಅಂತೇಳಿ ಭಾರತದ ನೀತಿ ಆಯೋಗ ಇದೆ. ಅದೇ ಮಾರ್ಗಸೂಚಿಯ ಕೆಳಗಡೆ ಭಾರತ ಸರ್ಕಾರ ಕೂಡ ತನ್ನ ವಿವಿಧ ಯೋಜನೆಗಳಿಗೆ ಈ ಹಣನ ಸಾಮಾನ್ಯ ಯೋಜನೆಗಳನ್ನು ಮಾಡುವಾಗ S C P T S P ಹಣದಲ್ಲಿ ಆ ವರ್ಗಗಳ ಆ ಫಲಾನುಭವಿಗಳ ಯೋಜನೆ ಇರ್ಬೋದು, ವ್ಯಕ್ತಿಗತವಾದಂಥ ಕಾರ್ಯಕ್ರಮಗಳನ್ನು ಅದನ್ನು ಕೊಡ್ತಕ್ಕಂಥದ್ದು ವಾಡಿಕೆ. ಆಂಧ್ರದಲ್ಲಿ, ಅನ್ಡಿವೈಡೆಡ್ ಆಂಧ್ರ ಪ್ರದೇಶದಲ್ಲಿ ಮೊದಲನೇ ಬಾರಿಗೆ ಈ ಒಂದು ಕಾಯ್ದೆ ಜಾರಿಗೆ ಬಂತು. ಎರಡು ಸಾವಿರದ ಎಂಟು ಒಂಬತ್ತನೇ ಇಸ್ವಿ ಆ ಇಸ್ವಿನಲ್ಲಿ ಅಲ್ಲಿ ಜಾರಿಗೆ ಬಂತು. ಆ ಕಾಯ್ದೆನಲ್ಲಿ ಎಸ್ ಸಿ ಎಸ್ ಟಿ ಜನಸಂಖ್ಯೆಗೆ ಅನುಗುಣವಾಗಿ ಯೋಜನಾ ಗಾತ್ರದಲ್ಲಿ ಹಣವನ್ನು ನಿಗದಿ ಮಾಡಿ ಯೋಜನೆಗಳನ್ನು ಕಾರ್ಯಕ್ರಮಗಳನ್ನು ಮಾಡುವಾಗ ಆ ಸಮುದಾಯಗಳಿಗೇನೆ ಈ ಹಣನ ವಿನಿಯೋಗಿಸಬೇಕು ಅಂತ ಹೇಳಿ ಆ ಕಾಯ್ದೆಯಲ್ಲಿ ಹೇಳಿದರು. ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ, ಸ ನಮ್ಮ ಮುಖ್ಯಮಂತ್ರಿಗಳಾದಂಥ ಅಂದಿನ ಮುಖ್ಯಮಂತ್ರಿಗಳು, ಇಂದಿನ ಮುಖ್ಯಮಂತ್ರಿಗಳು ಈ ಕಾಯ್ದೆಗೆ ಒಂದು
ಇದಕ್ಕೆ ವಾಪಸ್ ಅವ್ರಿಗೆ
ಎ ಪಿ ಆಕ್ಟ್ ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಕಾಯ್ದೆಯನ್ನು ತಂದು ಈ ಆಂಧ್ರ ಪ್ರದೇಶದ ಕಾಯ್ದೆಗಿಂತ ಹೆಚ್ಚು ಶಕ್ತಿಯುತವಾದಂಥ ಕಾಯ್ದೆಯನ್ನು ನಾವು ಮಾಡಿದ್ವು.
ಈಗ ಕನ್ಫ್ಯೂಷನ್ಸ್
ಆಂಧ್ರ ಪ್ರದೇಶದ ಕಾಯ್ದೆನಲ್ಲಿ ನಾನ್ ಲ್ಯಾಪ್ಸಬಲ್
ಇದೀಗ ನೆಕ್ಸ್ಟ್ ನೆಕ್ಸ್ಟ್ ಇದೆ.
ಮತ್ತು ಪೀನಲ್ ಕ್ಲಾಸ್ ಇರಲಿಲ್ಲ ಆಂಧ್ರ ಪ್ರದೇಶ ಕಾಯ್ದೆನಲ್ಲಿ. ಯಾರಾದರೂ ದುರುದ್ದೇಶದಿಂದ ಹಣನ ದುರುಪಯೋಗ ಮಾಡ್ಕೊಂಡ್ರೆ ಆರು ತಿಂಗಳ ಕಾಲ ಜೈಲಿರ್ಬೇಕು, ಆ ಥರ ಪೀನಲ್ ಕ್ಲಾಸ್ ಮಾಡಿದ್ರು. ಈ ಕಾಯ್ದೆಗೆ ಟೀತ್ ಕೊಟ್ಟಿದ್ದೀವಿ.
ತಗೊಳ್ಳಿ ಅಂತ ಹೇಳಿದ್ರು.
It's a very very powerful act in the entire country as per the S C's and S T's act is concerned.
As per the expenditure of the S C S T programs are concerned. ಅಷ್ಟು ಪವರ್ಫುಲ್ ಕಾಯ್ದೆ ಇದು. ಅಂತ ಕಾಯ್ದೆಯನ್ನು ಮಾಡಿ ಯೋಜನಾ ಗಾತ್ರಕ್ಕೆ ಅನುಗುಣವಾಗಿ ಎರಡು ಸಾವಿರದ ಹದಿನಾಲ್ಕು ಹದಿನೈದರಿಂದ ನಾವು ಈ ಯೋಜನೆಗಳನ್ನು ಕೊಡ್ತಾ Act seven A B C D ಅಂತ ಹೇಳಿ ನಾಲ್ಕು ವಿಭಾಗಗಳನ್ನು ಮಾಡಿ ನೇರ ಫಲಾನುಭವಿ ಇರ್ಬೋದು, ಆರೋಗ್ಯ, ಶಿಕ್ಷಣ ಇತರ ಯೋಜನೆ ಇರ್ಬೋದು, ವಿವಿಧ ಇಲಾಖೆಗಳ ಸಾಮಾನ್ಯ ಕಾರ್ಯಕ್ರಮಗಳಿರ್ಬೋದು. ಇದನ್ನು ಕೊಡುವಾಗ ಈ ಹಣದಲ್ಲೇ ಆ ವರ್ಗದ ಜನರಿಗೆ ಮಾತ್ರ ಕೊಡಬೇಕು ಅಂತ ಹೇಳಿ ಈ ಕಾಯ್ದೆಯನ್ನು ಜಾರಿ ಮಾಡಿ ನಡ್ಕೊಂಡು ಬರ್ತಾ ಇದೆ. ಮಾನ್ಯ ಅಧ್ಯಕ್ಷರೇ, ಸೆವೆನ್ ಡಿ ಅಂದ್ರೆ ಡೀಮ್ಡ್ ಎಕ್ಸ್ಪೆಂಡಿಚರ್, ಡಿವಿಸಿಬಲ್ ಕಮ್ಯುನಿಟೀಸ್ ಅಂದ್ರೆ ಒಂದು ಸಮುದಾಯ ಇರ್ತದೆ, ಅಲ್ಲಿ ಕಣ್ಣು ಕಾಣಲ್ಲ, ಎಸ್ ಸಿ ಇದಾರೋ ಇಲ್ವೋ ಗೊತ್ತಿರಲ್ಲ. ಆ ಡಿವಿಸಿಬಲ್ ಕಮ್ಯುನಿಟಿ ಇದೆ ಅಂತ ಹೇಳಿ ಇದೇ ಇಲ್ವೋ ಎಸ್ ಸಿ ಪಿ ಒಂದು ಭಾಗದ ಹಣನ ಅಲ್ಲಿ ಖರ್ಚು ಮಾಡ್ತಾ ಇರ್ತಕ್ಕಂಥ ನಡವಳಿಕೆಗಳು ನಡೆದಿದ್ದಾವೆ. ಅದು ಕಾಂಗ್ರೆಸ್ಸಿನ ಕಾಲದಲ್ಲೂ ಸ್ವಲ್ಪ ಮಟ್ಟಿಗೆ ನಡೆದಿದೆ. ಬಿಜೆಪಿ ಕಾಲದಲ್ಲೂ ಅವರಿದ್ದಾಗಲೂ ಎಂಟು ಸಾವಿರದಿಂದ ಹತ್ತು ಸಾವಿರ ಕೋಟಿ ಡೀಮ್ಡ್ ಎಕ್ಸ್ಪೆಂಡಿಚರ್ ಮಾಡಿದ್ದಾರೆ. ಈ ಡೀಮ್ಡ್ ಎಕ್ಸ್ಪೆಂಡಿಚರ್ಗೆ ಐದು ಪರ್ಸೆಂಟ್ ರಿಂದ ಎಂಟು ಪರ್ಸೆಂಟ್ ವರೆಗೆ ಡೀಮ್ಡ್ ಎಕ್ಸ್ಪೆಂಡಿಚರ್ ಹಣವನ್ನ ಸರ್ಕಾರಗಳು ಬಳಸಿರ್ತಕ್ಕಂಥದ್ದು ನಮ್ಮ ಸರ್ಕಾರಕ್ಕೆ, ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಾಗ ಮುಖ್ಯಮಂತ್ರಿಗಳು ಕಳೆದ ವಿಧಾನಸಭೆ ಅಧಿವೇಶನದಲ್ಲಿ ಡೀಮ್ಡ್ ಎಕ್ಸ್ಪೆಂಡಿಚರ್ನ ತೆಗೆದಾಕಿದ್ರು. ಸುಮಾರು ಎಂಟು ಪರ್ಸೆಂಟ್ ಅಷ್ಟು ಹಣ ಡೀಮ್ಡ್ ಎಕ್ಸ್ಪೆಂಡಿಚರ್ಗೆ ಹೋಯ್ತಾ ಇದ್ದದ್ದು ನಮ್ಮ ಯೋಜನೆಗಳಿಗೆ ಉಪಯೋಗ ರೀತಿಯಲ್ಲಿ ಇದನ್ನು ತಿದ್ದುಪಡಿ ಮಾಡಿದ್ವಿ. ಮತ್ತು ಗ್ಯಾರಂಟಿ ಯೋಜನೆಗಳು ಇರುವಾಗ ಯಾವ್ಯಾವ ಇದಾವೆ ಈ ಇಲಾಖೆಗಳು, ಸುಮಾರು ಮೂವತ್ನಾಲ್ಕು ಇಲಾಖೆಗಳಿಗೆ ಈ ಒಂದು S C P T S P ಹಣನ ವಿವಿಧ ಇಲಾಖೆಗಳಿಗೆ ಹಂಚ್ತೀವಿ. ಬಂದ ಮೇಲೆ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ವಿ. ಆ ಗ್ಯಾರಂಟಿಗಳು ತಮಗೆಲ್ಲ ಗೊತ್ತೇ ಇದೆ. ಆ ಗ್ಯಾರಂಟಿಗಳನ್ನು ಮಾಡುವಾಗ ಆ ಆ ಯೋಜನೆಗಳನ್ನು ಮಾಡುವಾಗ ಆ ಯೋಜನೆಗಳಿಗೆ under seven C there is a provision, seven A there is a provision, seven B is a provision, seven C is there provision, seven D is being removed from the act. ಈ ಸೀನನ್ನು ಬಳಸ್ಕೊಂಡು ಆ ಯೋಜನೆಯಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿಯ ಫಲಾನುಭವಿಗಳಿದ್ದಾರಲ್ಲ ಅವ್ರಿಗೆ ಈ ಹಣನ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಫಲಾನುಭವಿಗಳಿದ್ದಾರಲ್ಲ ಅವ್ರಿಗೆ ಈ ಹಣನ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಇದನ್ನ ನಮ್ಮ ಅನೇಕ ವಿರೋಧ ಪಕ್ಷದ ನಾಯಕರು, ಕೆಲವು ಸಂಘಟನೆ ಸ್ನೇಹಿತರು, ಓ ಈ ಹಣ ಯೋಜನೆಗಳಿಗೆ ಹೋಗ್ತಾ ಇದೆ ಅಂತ ಹೇಳಿ ಪರಿಭಾವಿಸಿದ್ದಾರೆ.
ಹೇಳ್ತೀನಿ, ಪರಿಭಾವಿಸಿದ್ದಾರೆ. ಈ ಹಣ ಯಾವುದೇ ಕಾರಣಕ್ಕೆ ಸಾಮಾನ್ಯ ಯೋಜನೆಯಲ್ಲಿರ್ತಕ್ಕಂಥ ಸಾಮಾನ್ಯ ಜನರ ಬಳಕೆಗೆ ಲಭ್ಯ ಆಗಿ ಬಳಸಕ್ಕೆ ಸಾಧ್ಯನೇ ಇಲ್ಲ. ಆ ಸೀನಲ್ಲಿ ಈ ಮನೆ ಮತ್ತು ಆ ಮನೆಯಲ್ಲಿ S C P T S P ಆಕ್ಟನ್ನ ಮಾನ್ಯ ಸದಸ್ಯರು ಅಂಗೀಕಾರ ಮಾಡಿಕೊಟ್ಟಿದ್ದಾರೆ. The provision is being read very well by honorable members of this august house as well uh, the lower house. ಆಕ್ಟ್ನ provision ಇದ್ದಾವಲ್ಲ, ಅದನ್ನೆಲ್ಲ ಇವರೆಲ್ಲ ಅಧ್ಯಯನ ಮಾಡಿದ್ದಾರೆ, ಒಪ್ಪಿದ್ದಾರೆ. ಯೋಜನೆಗಳನ್ನು ಮಾಡುವಾಗ ಎಗೆ ಬಳಸ್ಬೋದು, ಬಿಗೆ ಬಳಸ್ಬೋದು, ಸಿಗೆ ಬಳಸ್ಬೋದು, ಈವನ್ ಸೆವೆನ್ ಡಿಗೆ ಬಳಸ್ಬೋದು ಅಂತೇಳಿ ಒಪ್ಪಿಗೆ ಮಾಡಿಕೊಟ್ರು. ಡಿನಲ್ಲಿ ಡಿವಿಸಿಬಲ್ ಅಂತ ಹೇಳಿ ಖರ್ಚು ಮಾಡೋದದ್ದು ಅದು ಸರಿಯಾಗಿ ಬಳಕೆ ಆಗ್ತಿಲ್ಲ ಅಂತೇಳಿ ಈ ಮನೆ ಈ ಕಡೆ ಆ ಕಡೆ ಸದಸ್ಯರು ಹೇಳಿದ್ಮೇಲೆ ನಮ್ಮ ಮುಖ್ಯಮಂತ್ರಿಗೆ ಎಲ್ಲ ಒಂದು ಸ ಮೀಟಿಂಗ್ ಮಾಡಿ, ದಲಿತ ಸಂಘಟನೆ ಚರ್ಚೆ ಮಾಡಿ ಡಿನ ತೆಗೆದಾಕಿದ್ದಾರೆ. ಕಳೆದ ಸಾರಿ ಐದರಿಂದ ಆರು ಸಾವಿರ ಕೋಟಿ ಕಾಂಗ್ರೆಸ್ ಇದ್ದಾಗೂ ಡಿ ಯೂಸ್ ಆಗಿದೆ. ಬಿಜೆಪಿ ಇದ್ದಾಗೂ ಎಂಟು ಸಾವಿರಕ್ಕಿಂತ ಹೆಚ್ಚು ಕೋಟಿ ಅರ್ಬನ್ ಡೆವಲಪ್ಮೆಂಟ್, ಇರಿಗೇಷನ್, ಅದನ್ನ ಪಿ ಡಬ್ಲ್ಯೂ ಡಿ, ಈ ಥರ ಪ್ರಮುಖವಾದಂಥ ಖಾತೆಗೆ ಎಂಟು ಸಾವಿರದಿಂದ ಹತ್ತು ಸಾವಿರ ಕೋಟಿ D X D X D seven D ನಲ್ಲಿ ಅವರು ಸ್ಪೆಂಡ್ ಮಾಡಿದ್ದಾರೆ. ಸೊ ಹೀಗಾಗಿ ಅದನ್ನ ರದ್ದು ಮಾಡಿದ್ದೀವಿ. ಈ ಸಿನಲ್ಲಿ ಏನು ಬಳಸ್ತಾ ಇದ್ದೀವಿ, ಸುಮಾರು ಹದಿನಾಲ್ಕು ಸಾವಿರ ಕೋಟಿ, ಒಂಬತ್ತು ಸಾವಿರ ಕೋಟಿ ಚಿಲ್ಲರೆ ಎಸ್ ಸಿ ಪಿ, ನಾಲ್ಕು ಸಾವಿರ ಕೋಟಿ ಚಿಲ್ಲರೆ ಟಿ ಎಸ್ ಪಿ, ಒಟ್ಟು ಹದಿನಾಲ್ಕು ಸಾವಿರ ಕೋಟಿನ ಇಲ್ಲಿ ಇರ್ತಕ್ಕಂಥ ಒಂದು ಕೋಟಿ ಹತ್ತು ಲಕ್ಷ ಎಸ್ ಸಿ ಎಸ್ ಟಿ ಜನರ ಫಲಾನುಭವಿಗಳಿಗೆ ತಲುಪಿಸ್ತಾ ಇದ್ದೀವಿ this money. ಈ ಒಟ್ಟಾರೆ ಯೋಜನೆಗಳಿಗೆ ಏನಿದೆ ಗ್ಯಾರಂಟಿಗಳಿಗೆ ಐವತ್ತೊಂಬತ್ತು ಐವತ್ತೆಂಟರಿಂದ ಐವತ್ತೊಂಬತ್ತು ಸಾವಿರ ಕೋಟಿ ಖರ್ಚು ಮಾಡ್ತಾ ಇದ್ದೀವಿ. ಐವತ್ತೆಂಟು ಐವತ್ತೊಂಬತ್ತು ಸಾವಿರಕ್ಕೆ ಇದನ್ನ ಅವ್ರು ಸೇರಿಸ್ಕೊಡ್ತಾ ಇಲ್ಲ. ಟೂ ತೌಸಂಡ್ ಸೆನ್ಸಸ್ ಪ್ರಕಾರ seventeen point one five S C population, six point nine five percent S T population ಫಲಾನುಭವಿಗಳೇನಿದ್ದಾರೆ ಅವ್ರಿಗೆ ಮಾತ್ರ ಇಲ್ಲಿ ಕೊಡಲಿಕ್ಕೆ ಕೊಡ ಉಪಯೋಗಿಸ್ತಾ ಇದ್ದೀವಿ. The act provides to make use of this act money that is being provided to that beneficiaries, nobody else. ಇದನ್ನ ಇವರು ಯಾವ ತರ ತಿಳ್ಕೊಳ್ತಿದ್ರು, ಎಲ್ಲ ಇದ್ದಿದ್ದೆಲ್ಲ ಕೊಟ್ಬಿಟ್ರು ಅಂತ ಗೊತ್ತಿಲ್ಲ. ತಮ್ಗೆ ಗೊತ್ತಿರ್ಬೋದು, by and large S C S T ಫ್ಯಾಮಿಲಿಗಳು ನಿರ್ದಿಷ್ಟವಾದಂತ ಮಾಸಿಕ ಆದಾಯನೇ ಇಲ್ಲ, ಹಂಗ್ ಬದುಕ್ತಾ ಇದ್ದಾವೆ. Hand to mouth every day, going to the field and working. ನಾವು ಪ್ರಿಯಾಂಬಲ್ ಓದ್ತಿದ್ದೀವಲ್ಲ ಮಾನ್ಯ ಅಧ್ಯಕ್ಷರೇ, ಅಲ್ಲೇನು ಹೇಳ್ತೀವಿ? ನಮಗೆ ಸ್ಥಾನಮಾನ ಕೊಡಿ, ಘನತೆ ಕೊಡಿ, ಅವಕಾಶ ಕೊಡಿ, ಸಮಾನತೆ ಕೊಡಿ ಅಂತ ಹೇಳ್ತಿದ್ವಿ. Why this act is being brought into force effect? This is based on the constitutional provision.
ನಮ್ಮ ದೇಶದ ಸಂಪತ್ತನ್ನು ಎಲ್ರಿಗೂ ಹಂಚಿ ಅಂತ ಹೇಳಲ್ಲ constitution. Based on that this act is being brought in. So ಇದನ್ನೆಲ್ಲ ಮಾಡಿದ ಮೇಲೆ ಇಲ್ಲಿ ಈ ಹಣವನ್ನ ಅನ್ಯರಿಗೆ ಅನ್ಯ ಉದ್ದೇಶಕ್ಕೆ ಬಳಸ್ತಕ್ಕಂಥ ಪ್ರಮೇಯ ಇಲ್ವೇ ಇಲ್ಲ, ಬಳಸೋದು ಇಲ್ಲ, ಬಳಸಕ್ಕೆ ಬಿಡೋದು ಇಲ್ಲ. ಇವೆಲ್ಲವನ್ನ ಚರ್ಚೆ ಮಾಡಿ ಈ ಮನೆ ಸದಸ್ಯರು ಆ ಮನೆ ಸದಸ್ಯರು ಒಪ್ಪಿ ಅಂಗೀಕರಿಸಿಕೊಂಡಿರ್ತಕ್ಕಂಥ ಕಾಯ್ದೆ ಇದು. ಈ ಕಾಯ್ದೆಯ ಉದ್ದೇಶದ ವಿರುದ್ಧವಾಗಿ ಒಂದು ನಯಾ ಪೈಸೆ ಕೂಡ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗಿನ್ನ ಹೊರತುಪಡಿಸಿ ಅನ್ಯರಿಗೆ ಉಪಯೋಗಿಸಲಿಕ್ಕೆ ಸಾಧ್ಯವಿಲ್ಲ, ಅದಕ್ಕೆ ಉಪಯೋಗ ಮಾಡಲಿಕ್ಕೆ ಬಿಡೋದಿಲ್ಲ. ಈ ಸ್ಪಷ್ಟತೆಯನ್ನು ಮಾನ್ಯ ಸದಸ್ಯರು ತಿಳ್ಕೋಬೇಕು ಅಂತೇಳಿ ಅತ್ಯಂತ ಕಳಕಳಿಯಿಂದ ಮನವಿ ಮಾಡಿ ಇದನ್ನು ಸ್ಪಷ್ಟತೆ ಕೊಡಲಿಕ್ಕೆ ಬಯಸ್ತೇನೆ ಮಾನ್ಯ ಅಧ್ಯಕ್ಷರೇ.
ಮಾನ್ಯ.